ಅವ್ರಿಗೂ ಸಹ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಸದಸ್ಯರಾದಂಥ ಶ್ರೀಯುತ ಸದಸ್ಯರಿಗೆ ರಾಮಚಂದ್ರಪ್ಪನವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಒಂದು ಗ್ರಾ ಲೆಕ್ಕ ಪರಿಶೋಧನಾ ಸಮಿತಿಯ ತಂಡದ ಮುಖ್ಯಸ್ಥರಾದಂಥ Prakash T, ಕಾರ್ಯಕ್ರಮ ವ್ಯವಸ್ಥಾಪಕರು, ತಾಲೂಕ್ ಪಂಚಾಯಿತಿ, ಇವರಿಗೂ ಸಹ ಈ ಒಂದು ಸಭೆಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಸಭೆಯಲ್ಲಿ ಗ್ರಾಮದ ಎಲ್ಲ ಮಹಿಳೆಯರು, ಸಾರ್ವಜನಿಕರು ಹಾಗೂ ಶ್ರೀಶಕ್ತಿ ಮತ್ತು ಇತರ ಇಲಾಖಾ ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಶ್ರೀನಿವಾಸ್ ಅವರು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಕೇಳ್ತಾ, ಈ ದಿನ ನಾವು ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಲ್ಲರೂ ಸೇರಿ ಈ ಒಂದು ಗಿಡಕ್ಕೆ ನೀರು ಹಾಕುವ ಮೂಲಕ ನಾವು ಈ ಕಾರ್ಯಕ್ರಮವನ್ನ ಉದ್ಘಾಟನೆಗೊಳಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಎಲ್ಲರೂ. ಪ್ರಕಾಶ್ ಅವರು ಕಾರ್ಯಕ್ರಮದ ವ್ಯವಸ್ಥಾಪಕರು ಮುಂದುವರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಅವರಿಗೆ ಈ ಒಂದು ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ವೇದಿಕೆಗೆ ಈ ನಮ್ಮ ಭಾಗದ ಶ್ರೀ ಶಕ್ತಿ ಹಾಗೂ ಇತರ ಇದರಿಂದ ನಮ್ಮ ತಾಲೂಕ್ ಪಂಚಾಯಿತಿಯಿಂದ ಎಂ ಬಿ ಕೆ ಅವರು ಆಗಮಿಸಿದರೆ ಅವ್ರನ್ನ ಈ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮದ ನಿರೂಪಣೆ ಮಾಡಬೇಕು ಅಂತ ಹೇಳಿ ಪ್ರಕಾಶ್ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಶಾಲಾ ಮುಖ್ಯ ಶಿಕ್ಷಕರಾದ ಶ್ರೀನಿವಾಸ್ ಸರ್ ಅವರೇ ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಹಾಗೂ ಸದಸ್ಯರೇ ಹಾಗೂ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯವರೇ ಹಾಗೂ ಎಲ್ಲ ಪಂಚಾಯತಿ ಸಿಬ್ಬಂದಿಗಳೇ ಹಾಗೂ ಎಲ್ಲ ಸಾರ್ವಜನಿಕರು, ಈ ಒಂದು ದಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನ ಕಂಚಿನ.
ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲಾ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಅಂತಂದ್ರೆ ಒಂದು ವರ್ಷದ ಅವಧಿಯಲ್ಲಿ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ವರ್ಷದ ಅವಧಿಯಲ್ಲಿ ರಾಜಘಟ್ಟ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಸೃಜಿಸಿರುವಂತಹ ಕಾಮಗಾರಿಗಳ ಕಡತಗಳ ಪರಿಶೀಲನೆ ಹಾಗೂ ಕಾಮಗಾರಿಗಳ ಭೌತಿಕ ಪರಿಶೀಲನೆ, ಕಾಮಗಾರಿಗಳಲ್ಲಿ ಕೆಲಸ ನಿರ್ವಹಿಸದಂತಹ ಅಕುಶಲ ಕೂಲಿ ಕಾರ್ಮಿಕರ ಮನೆ ಭೇಟಿ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಸೃಜಿಸಿರುವಂತಹ ಕಾಮಗಾರಿಗಳ ಭೌತಿಕ ಪರಿಶೀಲನೆ ಹಾಗೂ ರಾಜ್ಯ ಹಣಕಾಸು ಯೋಜನೆಯಡಿ ತಾಲೂಕ್ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಯಿಂದ ಸೃಜಿಸಿರುವಂತಹ ಕಾಮಗಾರಿಗಳ ಪರಿಶೀಲನೆಯನ್ನ ಮಾಡಿ ಈ ಒಂದು ಕಂಡು ಬಂದಂತಹ ಅಂಶಗಳ ವರದಿ ಏನಿದೆ ಈ ವರದಿಯನ್ನು ಮಂಡಿಸುವ ಸಲುವಾಗಿ ಈ ಒಂದು ಸಭೆಯನ್ನ ಈ ದಿನ ಆಯೋಜನೆ ಮಾಡಿರ್ತಕ್ಕಂಥದ್ದು. ನಾವು ಏಳು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾಹಿತಿಯನ್ನ ಸಂಗ್ರಹಣೆ ಮಾಡಿದ್ದೀವಿ. ಕಂಡು ಬಂದಂತಹ ಅಂಶಗಳನ್ನ ಈ ಒಂದು ಸಭೆಯ ಮುಂದೆ ಮಂಡಿಸ್ತಾ ಇದ್ದೀವಿ. ಈ ಒಂದು ವರ್ಷದ ಅವಧಿಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ರಾಜಘಟ್ಟ ಗ್ರಾಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯಿತಿಯಿಂದ ಎಪ್ಪತ್ತು ಕಾಮಗಾರಿಗಳನ್ನ ಸೃಜನೆ ಮಾಡಿದ್ದಾರೆ. ಮೂವತ್ಮೂರು ಲಕ್ಷದ ತೊಂಬತ್ತು ಸಾವಿರದ ನೂರ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಖರ್ಚು ಮಾಡಿದ್ದಾರೆ. ಹದಿಮೂರು ಲಕ್ಷದ ನಾಲ್ಕು ಹದಿಮೂ ಒಂದು ಲಕ್ಷ ಹದಿಮೂರು ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಮೂವತ್ತಾರು ಗ್ರಾಮ ಪಂಚಾಯಿತಿಯಿಂದ ಖರ್ಚು ಮಾಡಿರ್ತಕ್ಕಂಥ ಸೃಜನೆ ಮಾಡಿದ್ದಾರೆ. ಅದರಲ್ಲಿ ಮೂವತ್ಮೂರು ಸಾವಿರದ ನೂರ ಐವತ್ತೈದು ರೂಪಾಯಿ ಕೂಲಿ ಮೊತ್ತವಾಗಿ, ಎಂಬತ್ತೈದು ಸಾವಿರದ ಒಂಬೈನೂರ ತೊಂಬತ್ತಾರು ರೂಪಾಯಿ ಸಾಮಗ್ರಿ ಮೊತ್ತವಾಗಿ, ಒಟ್ಟು ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ನೂರ ಐವತ್ತೊಂದು ರೂಪಾಯಿ ಅನುದಾನ ಅರಣ್ಯ ಇಲಾಖೆಯಿಂದ ಖರ್ಚು ಮಾಡಿರ್ತಕ್ಕಂಥ ಒಂದು ಅನುದಾನ. ಹಾಗೆ ತೋಟಗಾರಿಕೆ ಇಲಾಖೆಯಿಂದ ನಾಲ್ಕು ಕಾಮಗಾರಿಗಳನ್ನು ಸೃಜನೆ ಮಾಡಿದ್ದಾರೆ. ಅದರಲ್ಲಿ ತೊಂಬತ್ತು ಸಾವಿರದ ಏಳ್ನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತವಾಗಿ, ಇಪ್ಪತ್ಮೂರು ಸಾವಿರದ ಆರುನೂರ ಅರವತ್ತು ರೂಪಾಯಿ ಸಾಮಗ್ರಿ ಮೊತ್ತವಾಗಿ, ಒಟ್ಟು ಒಂದು ಲಕ್ಷದ ಹದಿನಾಲ್ಕು ಸಾವಿರದ ನೂರ ನಲವತ್ತು ರೂಪಾಯಿ ಅನುದಾನ ತೋಟಗಾರಿಕೆ ಇಲಾಖೆಯಿಂದ ಖರ್ಚು ಮಾಡಿರ್ತಕ್ಕಂಥ ಒಂದು ಅನುದಾನ. ಹಾಗೆ ಕೃಷಿ ಇಲಾಖೆಯಿಂದ ಮೂರು ಕಾಮಗಾರಿಗಳನ್ನು ಸೃಜನೆ ಮಾಡಿದ್ದಾರೆ. ಅದರಲ್ಲಿ ಒಂದು ಲಕ್ಷದ ಐವತ್ತು ಸಾವಿರದ ಎಪ್ಪತ್ತು ರೂಪಾಯಿ ಕೂಲಿ ಮೊತ್ತವಾಗಿ ಖರ್ಚು ಮಾಡಿರ್ತಕ್ಕಂಥ ಒಂದು ಅನುದಾನ. ಒಟ್ಟಾರೆಯಾಗಿ ಗ್ರಾಮ ಪಂಚಾಯಿತಿಯ ಅನುಷ್ಠಾನ ಇಲಾಖೆಗಳು ಸೇರಿದಂತೆ ಎಂಬತ್ತೆರಡು ಕಾಮಗಾರಿಗಳನ್ನು ಸೃಜನೆ ಮಾಡಿದ್ದಾರೆ. ಮೂವತ್ತಾರು ಲಕ್ಷದ ಅರವತ್ನಾಲ್ಕು ಸಾವಿರದ ನೂರ ಐವತ್ತೊಂದು ರೂಪಾಯಿ ಅನುದಾನ ಕೂಲಿ ಮೊತ್ತ ಖರ್ಚು ಮಾಡಿದ್ದಾರೆ. ಹದಿನಾಲ್ಕು ಲಕ್ಷದ ಹದಿಮೂರು ಸಾವಿರದ ಎಂಟುನೂರ ತೊಂಬತ್ತೆರಡು ರೂಪಾಯಿ ಸಾಮಗ್ರಿ ಮೊತ್ತ ಖರ್ಚು ಮಾಡಿದ್ದಾರೆ. ಒಟ್ಟು ಐವತ್ತು ಲಕ್ಷದ ಎಪ್ಪತ್ತೆಂಟು ಸಾವಿರದ ನಲವತ್ಮೂರು ರೂಪಾಯಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಇತರೆ ಅನುಷ್ಠಾನ ಇಲಾಖೆಗಳು ಸೇರಿದಂತೆ ರಾಜಘಟ್ಟ ಗ್ರಾಮ ಪಂಚಾಯಿತಿಯಿಂದ ಖರ್ಚು ಮಾಡಿರ್ತಕ್ಕಂಥ ಒಂದು ಅನುದಾನ. ಹಾಗೆ ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಿಸಿದಂತೆ ಒಂದು ವರ್ಷದ ಅವಧಿಯಲ್ಲಿ ಏನು ಹದಿನೈದನೇ ಹಣಕಾಸು ಯೋಜನೆಯಡಿ ನಿಮ್ಮ ರಾಜಘಟ್ಟ ಪಂಚಾಯಿತಿಯ ಎಲ್ಲ ಹಳ್ಳಿಗಳಲ್ಲಿ ಖರ್ಚು ಮಾಡಿರ್ತಕ್ಕಂಥ ಮುನ್ನೂರ ಹದಿನೇಳು ರೂಪಾಯಿ ಅನುದಾನ ಕಾಮಗಾರಿಗಳಿಗಾಗಿ ಖರ್ಚು ಮಾಡಿರುವಂತದ್ದು. ಅರವತ್ಮೂರು ಖರೀದಿ ಬಿಲ್ಗಳಿಂದ ಇಪ್ಪತ್ತಾರು ಲಕ್ಷದ ಐವತ್ತಾರು ಸಾವಿರದ ನಾನ್ನೂರ ಎರಡು ರೂಪಾಯಿ ಅನುದಾನ ಖರ್ಚು ಮಾಡಿರೋದು. ಒಟ್ಟು ನಲವತ್ತು ಲಕ್ಷದ ಆರು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿ ಅನುದಾನ ಹದಿನೈದನೇ ಹಣಕಾಸು ಯೋಜನೆಯಡಿ ಖರ್ಚು ಮಾಡಿರ್ತಕ್ಕಂಥ ಒಂದು ಅನುದಾನ. ಅದರಲ್ಲಿ ಕುಡಿಯುವ ನೀರಿಗಾಗಿ ಹನ್ನೆರಡು ಲಕ್ಷದ ಎಂಬತ್ತೈದು ಸಾವಿರದ ಐನೂರ ಎಂಟು ರೂಪಾಯಿ ಅನುದಾನವನ್ನು ಖರ್ಚು ಮಾಡಿದ್ದಾರೆ. ಪಂಪು ಮೋಟಾರ್ ರಿಪೇರಿಗಾಗಿ ಎರಡು ಲಕ್ಷದ ನಲವತ್ತು ಸಾವಿರದ ಎಂಟುನೂರ ಐವತ್ತ ಎಂಟು ರೂಪಾಯಿ ಖರ್ಚು ಮಾಡಿರುವಂಥದ್ದು. ನೈರ್ಮಲ್ಯಕ್ಕಾಗಿ ಐದು ಲಕ್ಷದ ನಲವತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ ಅನುದಾನ ಖರ್ಚು ಮಾಡಿರುವಂಥದ್ದು. ಸೋಲಾರ್ ದೀಪಗಳಿಗೆ ಅಥವಾ ಹೈ ಮಾಸ್ಕ್ಗಳಿಗೆ ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಅನುದಾನವನ್ನು ಖರ್ಚು ಮಾಡಿರುವಂಥದ್ದು. ಮತ್ತೆ ಬೀದಿ ದೀಪಗಳಿಗೋಸ್ಕರವಾಗಿ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ನಾನ್ನೂರ ಒಂದು ರೂಪಾಯಿ ಅನುದಾನ ಖರ್ಚಾಗಿರುವಂಥದ್ದು. ಇತರೆ ಅಂತಂದ್ರೆ ಬೆಸ್ಕಾಂಗೆ ಸಂಬಂಧಿಸಿದಂಗೆ ವಿದ್ಯುತ್ ಬಿಲ್ ಪಾವತಿ ಇರ್ಬೋದು ಮತ್ತು ಸಾಮಾಜಿಕ ಪರಿಶೋಧನೆಯ ಆಡಿಟ್ ಮಾಡೋದಕ್ಕೋಸ್ಕರವಾಗಿ ಸರ್ಕಾರಕ್ಕೆ ಪಾವತಿ ಮಾಡಿರುವಂಥದ್ದೇ ಆಗಿರ್ಬೋದು. ಟೋಟಲ್ ಆಗಿ ಹದಿಮೂರು ಲಕ್ಷದ ತೊಂಬತ್ತೊಂದು ಸಾವಿರದ ಮುನ್ನೂರ ಮೂವತ್ತೈದು ರೂಪಾಯಿ ಅನುದಾನ ಆ, ಇತರೆ ಖರ್ಚು ಮಾಡಿರ್ತಕ್ಕಂಥ ಒಂದು ಅನುದಾನ.